ಕೇಳ್ತಾ
ಹೇಳಿ.
ಅದೇ ನಿಮ್ಮ ಮಗ ಈಗ ಪ್ರಕರಣದ ಸಂಕಷ್ಟ
ಸಂಕಷ್ಟದಲ್ಲಿದ್ದಾರೆ, ಏನು ಹೇಳ್ತೀರಿ ಅಮ್ಮ? ಯಾಕಂದರೆ ನೀವು ಕೂಡ ಚಿತ್ರರಂಗದಲ್ಲಿ ಹಿರಿಯರು. ಬಹುತೇಕ Srujan lokesh ಅವರು ಮತ್ತು Darshan ಅವರು ತುಂಬ ಆತ್ಮೀಯರಾಗಿದ್ದರು, ಒಡನಾಟ, ಫ್ಯಾಮಿಲಿ ಒಡನಾಟ ಇದ್ದಂಥವ್ರು.
ಸಾಕಷ್ಟು ವರ್ಷದಿಂದ ನೋಡಿ.
ಏನು ಹೇಳ್ತೀರಾ Darshan ಅವ್ರ ಬಗ್ಗೆ ಇವತ್ತು?
ನಾನು ಏನನ್ನು ಹೇಳಲಿ, ಒಂದು ತಾಯಿ ತ ಕಷ್ಟಪಡ್ತಿರೋದು ನೋಡಿದ್ರೆ ತುಂಬಾ ತುಂಬಾ ಸಂಕಟ ಆಗುತ್ತೆ. ಅದರಿಂದ ಬೇಗ ಹೊರಗಡೆ ಬರಲಿ ಅಂತ ಆಶಿಸ್ತೀನಿ, ದೇವರಲ್ಲಿ ಬೇಡ್ಕೋತೀನಿ, ಅಷ್ಟೇ ಹೇಳೋಕ್ಕೆ ಸಾಧ್ಯ. ಕಾನೂನ ಚೌಕಟ್ಟಲ್ಲಿರುವಾಗ ನಾವೇನೂ ಮಾತಾಡಬಾರ್ದು ಅದ್ರ ಬಗ್ಗೆ. ಬಟ್ ಯಾರು ತಪ್ಪು ಮಾಡಿದಾರೋ ಏನು ಕಥೆಯೋ ಯಾರಿಗೂ ಗೊತ್ತಿಲ್ಲ. ಅದನ್ನು ಕಂಡುಹಿಡಿಯೋ ಇದು ನಮ್ಮ ಪೊಲೀಸ್ನವ್ರಿಗಿದೆ. ಅವರು ಅದನ್ನು ಹೇಗೆ ತೀರ್ಮಾನ ಕೊಡ್ತಾರೋ ಅದರ ಮೇಲೆ ನಾವೆಲ್ಲನೂ ಅದನ್ನು ಶಿರಸಾವಹಿಸಿ ಸ್ವೀಕರಿಸಬೇಕು ಅಂತ ನನಗನ್ಸುತ್ತೆ. ಆದರೂ ನಮ್ಮ ಮಗು ಹೊರಗಡೆ ಬರಲಿ ಅಂತ ಒಂದು ಆಶಯ ಅಂತೂ ಇದ್ದೇ ಇದೆ. ಎಲ್ಲರ ಪ್ರಾರ್ಥನೆ ಕೂಡ. ಆದರೆ ಆದರೆ ತಪ್ಪು ಮಾಡಿ ಅವ್ರು ಬಂದುಬಿಡಲಿ ಅಂತ ನಾವು ಹೇಳಲ್ಲ. ಆ ತಪ್ಪು ಮಾಡಿದಾರೋ ನಿಜವೋ ಇಲ್ಲವೋ ಸುಳ್ಳೋ ಏನೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ನಾವು ನೀವೆಲ್ಲ ಹೇಳಿದ್ದನ್ನು ನಿಮ್ಮ ಇದರಲ್ಲಿ ಬರೋದನ್ನು ನೋಡಿಕೊಂಡೇ ನಾವು ಹೀಗಾಗಿದೆಯಾ, ಹೀಗೆ ಮಾಡ್ತಾರಾ ಹೀಗೆ ಮಾಡ್ತಾರಾ ಅಂತ. ನಾನು ಕಂಡಂತೆ ಆ ಮಗು ಆ ರೀತಿ ಇಲ್ಲ. ಇವಾಗ ನಮ್ಮ ಜೀನಿಯಸ್ ಮುತ್ತ ಆ ವಯಸ್ಸಿನಿಂದನೂ ಆ ಮಗು ನೋಡಿ, ಅಂದರೆ ಹದಿನಾಲ್ಕು ವರ್ಷದಿಂದನೂ ನಾನು ನೋಡಿದ್ದೀನಿ. ಅದೊಂದು ಮುಕ್ತ ಸ್ವಭಾವ ಸ್ವಭಾವದ ಹುಡುಗಾತ. ತುಂಬ ತಂದೆಗೆ ಹೆದರ್ಕೊಳ್ಳೋ
ತುಂಬ ಹಿರಿಯರಿಗೆ ತುಂಬ ಗೌರವ ಕೊಡ್ತಿದ್ದಂಥ ವ್ಯಕ್ತಿ ಇವತ್ತು ಇಂಥ ಪ್ರಕರಣದಲ್ಲಿ ಹೋಗ್ತಾರೆ ಅನ್ನೋದಕ್ಕೆ ಏನು ಹೇಳ್ತೀರಾ?
ಹೇಗೆ ಗೊತ್ತಿಲ್ಲ ನನಗೆ. ಎಲ್ಲ ಅವನು ಅವನು ಮಾಡಿರೋದು ಗೊತ್ತಿಲ್ಲ. ಹೇಗಾಯಿತು ಇದೆಲ್ಲ, ಹೇಗಾಯಿತು ಇದೆಲ್ಲ, ಕನಸಾಗಿರಬಾರ್ದಾ, ಆ ಕನಸಿನಿಂದ ಹೊರಗೆ ಬರಬಾರ್ದಾ ಅಂತ. ಯಾರೇ ವ್ಯಕ್ತಿ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು ರೀ. ನಾನಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಒಂದು ಇದು ಹೇಳ್ಕೊಳ್ಳೋಕ್ಕೆ ನಾನು ಏನು ಅಂತಂದರೆ, ಆ ಹುಡುಗನ ಸ್ವಭಾವ, ತಂದೆ ಸತ್ತಾಗ, ಅಕ್ಕನ ಮದುವೆ ಮಾಡಿದಾಗ ಎಲ್ಲ ಹೇಗೆ ಮಾಡ್ದ, ಹೇಗೆ ಎದುರಿಸಿದ ಆ ದಿನಗಳು, ಆಮೇಲೆ ಆತ ಫೀಲ್ಡಿಗೆ ಬಂದಾಗ ಆತನಿಗೆ ಯಾವ ರೀತಿ ಒಂದು ಮರ್ಯಾದೆ ಸಿಕ್ತು, ಅದೆಲ್ಲ ಕಂಡಿದ್ದೀವಿ, ಕೇಳಿದ್ದೀವಿ. ಅದೆಲ್ಲ ಅದನ್ನು ಮೆಟ್ಟಿ ನಿಂತು ಮೇರು ಮೇರು ಎಷ್ಟು ಸು ಮೇರು ಅಂತ ಎಷ್ಟು ಬೆಟ್ಟದಾಗ ಬೆಳೆದ್ಬಿಟ್ಟ ಅಂಥವನಿಗೆ ಸಡನ್ನಾಗಿ ಈ ಥರ ಒಂದು ಇದು ಅಂತಂದರೆ ತುಂಬ ಒಂದು ಆಘಾತಕಾರಿ ಆಶ್ಚರ್ಯ. ಅದು ಹೇಗಾಯಿತು ಅಂತ ನಂಗೆ ಗೊತ್ತಿಲ್ಲ, ಏನಾಯಿತು ಅಂತಲೂ ಗೊತ್ತಿಲ್ಲ ನಮಗೆ. ಇಷ್ಟೇ ಹೇಳೋಕ್ಕೆ. ಬೇಗ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ. ಅದು ಕಾನೂನು ಏನು ಕೊಡ್ತಾರೋ ಏನು ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿದೆ.
ಗಿರಿಜಮ್ಮ, ನೀವು ಸ್ಟೇಜ್ ಮೇಲೆ ಇದ್ದಾಗ ನಿಮ್ಮ ಕಣ್ಣಂಚಲ್ಲಿ ನೀರು ಕಾಣಿಸ್ತಾ ಇತ್ತು, ಯಾಕೆ ಅಂತ?
ಕಣ್ಣಂಚಲ್ಲಿ ನೀರು ಕಾಣಿಸ್ತಾ ಇಲ್ಲ, ನಕ್ಕು ನಕ್ಕು ಇರ್ಬೋದು.
ತುಂಬ ಎಮೋಷನಲ್ ಆಗ್ತಾ ಇದ್ರಿ. ಈ ಸಿನಿಮಾದ ಬಗ್ಗೆ ಹೇಳುವಾಗ.
ಅದೇ ಆ ಕಷ್ಟಪಟ್ಟಿದ್ದು ಆ ದಿನಗಳೆಲ್ಲ ಜ್ಞಾಪಕಕ್ಕೆ ಬರುತ್ತಲ್ವ. ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಆ ಬೆಟ್ಟದಲ್ಲಿ, ಆ ಇದರಲ್ಲಿ ನಮಗೆಲ್ಲ ಒಂದು ಒಳ್ಳೆಯ ವಸತಿನ ಕಲ್ಪಿಸಿ, ಒಳ್ಳೆಯ ಊಟವನ್ನು, ನಿಮಗೆ ಬೇಕಾಗಿರೋದೇನು ಹೊತ್ತೊತ್ತಿಗೆ ಊಟ, ಕಾಫಿ ಅದೆಲ್ಲ. ಒಂದು ಕಾಫಿ ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂತಂದರೆ ಆ ಚಳೀಲಿ ಆ ಇದರಲ್ಲಿ ಎಷ್ಟು ಒಂದು ಇದಾಗುತ್ತೆ ಗೊತ್ತಾ, ಅಯ್ಯೋ ಕಾಫಿ ಬಂತ ಕಾಫಿ ಬಂತ ಅಂತ ಅಂತ ಅನ್ಕೋತೀವಿ. ಆದರೆ ಇವರು ಅದನ್ನೆಲ್ಲವನ್ನು ಪೂರೈಸಿದ್ಲು ಆ ನಿರ್ಮಾಪಕಿ. ಅದೇ ಹೇಳಿದ್ನಲ್ಲ, ಅದೆಲ್ಲವನ್ನು ಪೂರೈಸಿ ಒಳ್ಳೆ ಅಡುಗೆಯವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಹೊತ್ತೊತ್ತಿಗೆ ಹೊತ್ತೊತ್ತಿಗೆ ಕರೆಕ್ಟಾಗಿ ಎಲ್ಲವನ್ನು ಪೂರೈಸಿ ಇದೆಲ್ಲ ಮಾಡಿದ್ರಲ್ಲ, ಅದೆಲ್ಲ ನೆನೆಸ್ಕೊಂಡು ಪಾಪ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಅಂತ ಒಂದು ಸ್ವಲ್ಪ ನಂಗೆ ಬೇಜಾರಾಯಿತು. ಮತ್ತು ನಿರ್ದೇಶಕಿ ಆದವಳಂತೂ ಆರು ಗಂಟೆಗೆ ಸೂರ್ಯನ ಶಾಟ್ ತೆಗಿಬೇಕು ಅಂತಂತಂದರೆ ಅವಳು ಐದು ಗಂಟೆಗೆ ಎಲ್ಲರನ್ನೂ ಎಬ್ಬಿಸಿ, ಒಂದು ಡೈರೆಕ್ಟ್ರು ತಾನೇ. ಇವಾಗ ನಿಮಗೆ ಗೊತ್ತು, ಒಂದು ಇವಾಗಿನ ಆರ್ಟಿಸ್ಟು ಹೀರೋ ಹೀರೋಯಿನ್ಗಳವರೆಲ್ಲ ಒಂದು ಎಸ್ಟಾಬ್ಲಿಷ್ ಆಗಿರೋನ್ನ ಎಬ್ಬಿಸ್ಬೇಕು, ಅವನ್ನ ಕರಿಬೇಕು, ಒಂದು ಶಾಟಿಗೆ ಕರಿಬೇಕು ಅಂದ್ರೇ ಒಂದು ಕೈ ಕಟ್ಕೊಂಡು ನಿಂತ್ಕೊಂಡಿರಬೇಕು. ಆ ಬನ್ನಿ ಮೇಡಮ್ ಶಾಟ್ ರೆಡಿ ಅಂತಂದರೆ ಎಷ್ಟೋ ಹೊತ್ತಾದಮೇಲೆ ಬರ್ತಾರೆ. ಅಂಥವ್ರನ್ನೂ ನಾನು ನೋಡಿದ್ದೇನೆ. ಅಂಥದ್ದು ಅವಳು ಒಂದು ಡೈರೆಕ್ಟ್ರಾಗಿದ್ಕೊಂಡು ಎಲ್ಲ ರೂಮ್ಗೆ ಹೋಗಿ ನಿಮಗೆ ಕಾಫಿ ಬಂತಾ, ಬೆಡ್ ಕಾಫಿ ಬಂತಾ, ರೆಡಿ ಆಗ್ತೀರಾ, ಇಷ್ಟೊತ್ತಿಗೆ ಅಲ್ಲಿರಬೇಕು, ಐದು ಗಂಟೆಗೆ ನೀವು ಹೊರಗಡೆ ಬಂದರೆ ನಾವು ಆರು ಗಂಟೆಗೆ ಶಾಟ್ ತೆಗಿಬೋದು ಅಂತ ಅಂತ ಅಂದ್ಬಿಟ್ಟು ವಿನಮ್ರಳಾಗಿ ಕೇಳ್ಕೊತಾ ಇದ್ಲಲ್ಲ, ಅದೆಲ್ಲ ನೋಡಿದಾಗ ಹೆಣ್ಣು ಮಕ್ಕಳು ತಾವು ತಾವೇ ಬೆಳೆಯೋದಕ್ಕೆ ಎಷ್ಟು ಕಷ್ಟಪಡ್ತಾರೆ ಅಂತ ಅದು ಒಂದು ಬೇಜಾರಂತೂ ಇದ್ದೇ ಇದೆ ಇವರೇ, ನನಗಂತೂ ಇದೆ ಅಷ್ಟೇ. ನೀವೆಲ್ಲ ನೀವೆಲ್ಲ ಮಾಧ್ಯಮದವರು ನೀವೆಲ್ಲನೂ ಸಹಕಾರ ಕೊಟ್ಟರೆ ನಮ್ಮ ಸಿನಿಮಾ ನಿಜಕ್ಕೂ ತುಂಬ ಒಂದು ಒಳ್ಳೆ ಕಥೆ ಇದೆ. ಕಥೆನೇ ನಾನು ಹೀರೋ ಅಂತ ಹೇಳಿದೆ, ಒಳ್ಳೆ ಕಥೆ ಇದೆ. ಆ ರೀತಿ ಒಂದು ನೀವೆಲ್ಲ ಸಹಕಾರ ಕೊಟ್ಟರೆ ಇದು ಯಶಸ್ವಿ ಆಗೋದ್ರಲ್ಲಿ ನೋ ಡೌಟ್ ಅಂತ ಹೇಳ್ಬೋದು.